유월절은 하나님께서 언약으로 정해놓으셨습니다.
ದೇವರು ಪಸ್ಕ ಹಬ್ಬವನ್ನು ಒಡಂಬಡಿಕೆಯಾಗಿ ನೇಮಿಸಿದರು. ಒಂದು ಒಡಂಬಡಿಕೆಯು ನೆರವೇರಲು ಎರಡೂ ಪಕ್ಷಗಳ ಒಳಗೊಳ್ಳುವಿಕೆಯೂ ಇರಬೇಕಲ್ಲವೇ?
언약이라고 하는 건 상담이 있어야 이루어지지 않겠습니까? 예, 죄 사함을 받아야 될 하늘 죄인인 우리들과 죄 사함을 주실 권세가 있으신 우리 하나님, 그 사이에 맺어져 있는 것이 바로 유월절이요 새 언약 아니겠습니까?
ಪಾಪಗಳ ಕ್ಷಮೆಯ ಅಗತ್ಯವಿರುವ ನಾವು ಪರಲೋಕದ ಪಾಪಿಗಳು ಮತ್ತು ಪಾಪಗಳ ಕ್ಷಮೆಯನ್ನು ನಮಗೆ ನೀಡುವ ಅಧಿಕಾರವನ್ನು ಹೊಂದಿರುವ ದೇವರು. ಹೊಸ ಒಡಂಬಡಿಕೆಯ ಪಸ್ಕವು ನಮ್ಮ ನಡುವೆ ಸ್ಥಾಪಿಸಲ್ಪಟ್ಟ ವಿಷಯವಾಗಿದೆ, ಅಲ್ಲವೇ?
히브리서 9장 27절의 말씀
ಇಬ್ರಿಯರಿಗೆ ಅಧ್ಯಾಯ 9 ವಚನ 27 ನೋಡೋಣ. ಇಬ್ರಿಯರಿಗೆ ಅಧ್ಯಾಯ 9 ವಚನ 27ರಲ್ಲಿ ಬರೆದ ದೇವರ ವಾಕ್ಯವನ್ನು ನೋಡೋಣ.
히브리서 9장 27절의 말씀 보시면 한 번 죽는 것은 사람에게 정하신 것이요 그 후에는 심판이 있으니 이와 같이 그리스도도 많은 사람의 죄를 담당하시려고 단번에 드리심 받으시고 구원에 이르게 하기 위하여 죄와 상관없이 자기를 바라는 자들에게 몇 번째요?
ಒಂದೇ ಸಾರಿ ಸಾಯುವುದು, ಆಮೇಲೆ ನ್ಯಾಯತೀರ್ಪು ಮನುಷ್ಯರಿಗೆ ಹೇಗೆ ನೇಮಕವಾಗಿದೆಯೋ ಹಾಗೆಯೇ ಕ್ರಿಸ್ತನು ಸಹ ಬಹುಜನರ ಪಾಪಗಳನ್ನು ಹೊತ್ತುಕೊಳ್ಳುವುದಕ್ಕೋಸ್ಕರ ಒಂದೇ ಸಾರಿ ಸಮರ್ಪಿತನಾದನು ಮತ್ತು ತನ್ನನ್ನು ನಿರೀಕ್ಷಿಸಿಕೊಂಡಿರುವವರಿಗೆ ರಕ್ಷಣೆಯನ್ನುಂಟು ಮಾಡುವುದಕ್ಕೋಸ್ಕರ ಪಾಪ ಸಂಬಂಧವಿಲ್ಲದವನಾಗಿ ಎರಡನೆಯ ಸಾರಿ ಕಾಣಿಸಿಕೊಳ್ಳುವನು.
두 번째 나타나시리라고 했습니다. 그럼 두 번째 오실 때 우리 인류 인생들에게 뭘 가지고 죄사함을 주신다고 하셨는가?
ಹಾಗಾದರೆ ಅವರು ಎರಡನೆಯ ಸಾರಿ ಬಂದಾಗ ಪಾಪಗಳ ಕ್ಷಮೆಗಾಗಿ ಮನುಕುಲಕ್ಕೆ ಏನನ್ನು ತಂದುಕೊಟ್ಟರು? ಮಗನ ಕಾಲದಲ್ಲೂ ಇದೇ ರೀತಿಯಾಗಿದೆ.
성자 시대와 마찬가지입니다.
ತನ್ನ ಮೊದಲನೆಯ ಬರುವಿಕೆಯಂತೆಯೇ ಪಾಪಗಳ ಕ್ಷಮೆಯ ತತ್ವದೊಂದಿಗೆ ಎರಡನೆಯ ಸಾರಿ ಕಾಣಿಸಿಕೊಳ್ಳುವವರು ಇಡೀ ಮನುಕುಲಕ್ಕೆ ಪಾಪಗಳ ಕ್ಷಮೆಯನ್ನು ನೀಡುವವರಾಗಿದ್ದಾರೆ.
초림 때와 똑같은 죄사함의 그 원칙을 가지시고 재림 때에도 등장하시는 그분이 바로 온 인류에게 죄사함을 허락하실 분이십니다. 뭘 통해서요?
ಯಾವುದರ ಮೂಲಕ? ಅವರ ವಾಗ್ದಾನವಾದ ಹೊಸ ಒಡಂಬಡಿಕೆಯ ಪಸ್ಕದ ಮೂಲಕ.
언약하신 유월절 새 언약을 통해서. 예. 초림 예수님께서 인류에게 죄사함 받을 수 있는 구원의 진리를 전부 전파하시고 3년 반 공생애 기간을 마치시고 하늘로 올리우시고 난 이후에 사도들은 대대적으로 죄사함 주신 예수님에 대한 진리를 전하기 시작했습니다.
ಮನುಕುಲವು ಪಾಪಗಳ ಕ್ಷಮೆಯನ್ನು ಸ್ವೀಕರಿಸಬಹುದಾದ ಆತ್ಮರಕ್ಷಣೆಯ ಸತ್ಯವನ್ನು ಯೇಸು ಬೋಧಿಸಿದರು. 3.5 ವರ್ಷಗಳ ಕಾಲ ತನ್ನ ಸುವಾರ್ತಾ ಸೇವೆಯನ್ನು ಪೂರ್ಣಗೊಳಿಸಿ ಸ್ವರ್ಗಾರೋಹಣರಾದರು. ಅಂದಿನಿಂದ ಅಪೊಸ್ತಲರು ಪಾಪಗಳ ಕ್ಷಮೆಯನ್ನು ನೀಡಿದ ಯೇಸುವಿನ ಸತ್ಯದ ಕುರಿತು ವ್ಯಾಪಕವಾಗಿ ಬೋಧಿಸಲು ಪ್ರಾರಂಭಿಸಿದರು.
누구라도 예수님을 믿고 예수님을 힘있게 된다면 죄사함을 받을 수 있습니다.
ಯೇಸುವನ್ನು ನಂಬುವ ಮತ್ತು ಯೇಸುವಿನ ಶಕ್ತಿಯನ್ನು ಅವಲಂಬಿಸುವ ಯಾರಾದರೂ ಪಾಪಗಳ ಕ್ಷಮೆಯನ್ನು ಸ್ವೀಕರಿಸಬಹುದು. ಯೇಸುವನ್ನು ನಂಬಿ ಒಟ್ಟಿಗೆ ರಕ್ಷಣೆ ಹೊಂದೋಣ, ಪಾಪಗಳ ಕ್ಷಮೆಯನ್ನು ಸ್ವೀಕರಿಸೋಣ ಎಂದು ಹೇಳಿದರು.
예수 믿고 함께 구원받읍시다. 죄사함 받읍시다. 많은 사람들에게 전파하고 알렸던 것이죠.
ಅವರು ಈ ರೀತಿಯಲ್ಲಿ ಅನೇಕ ಜನರಿಗೆ ಬೋಧಿಸಿದರು.
그럼 오늘날 성령 시대를 살고 있는 우리 역시도 이 땅에 오신 성령과 신부에 대한 우리 하나님의 이 모습을 분명히 알고 분명히 또 전할 수 있는 우리가 되어야 되겠습니다.
ಆದ್ದರಿಂದ ಪವಿತ್ರಾತ್ಮನ ಕಾಲದಲ್ಲಿ ಈ ಭೂಮಿಗೆ ಬಂದ ನಮ್ಮ ದೇವರಾದ ಆತ್ಮನು ಮದಲಗಿತ್ತಿಯ ಕುರಿತು ನಾವು ಸ್ಪಷ್ಟವಾಗಿ ಅರ್ಥಮಾಡಿಕೊಳ್ಳಬೇಕು ಮತ್ತು ಬೋಧಿಸಬೇಕು. ಪಾಪಗಳ ಕ್ಷಮೆಯನ್ನು ಸ್ವೀಕರಿಸಲು ನಾವು ಅವರನ್ನು ನಂಬಬೇಕು.
믿어야 죄사함을 받을 수 있습니다. 예, 주 예수를 믿으라.
ಕರ್ತನಾದ ಯೇಸುವಿನ ಮೇಲೆ ನಂಬಿಕೆಯಿಡು, ಆಗ ನೀನು ರಕ್ಷಣೆ ಹೊಂದುವಿ, ನಿನ್ನ ಮನೆಯವರು ರಕ್ಷಣೆ ಹೊಂದುವರು.
그리하면 너와 네 집이 구원을 얻으리라. 즉 구원을 얻는다는 것은 죄사함을 얻는다는 뜻 아니겠습니까?
ರಕ್ಷಣೆ ಹೊಂದುವುದು ಎಂದರೆ ಪಾಪಗಳ ಕ್ಷಮೆಯನ್ನು ಸ್ವೀಕರಿಸುವುದಾಗಿದೆ, ಅಲ್ಲವೇ?
그렇다면 이 마지막 성령 시대에도 성령 하나님, 신부 대신 하늘아버지 하늘어머니를 믿지 않는 사람은 결단코 죄사함에 나아갈 수 없다는 결론이 되겠습니다.
ಹೀಗೆ ಪವಿತ್ರಾತ್ಮನ ಕಾಲದಲ್ಲಿಯೂ ಸಹ ಆತ್ಮನು ಮದಲಗಿತ್ತಿಯಾದ ಪರಲೋಕದ ತಂದೆ ಮತ್ತು ಪರಲೋಕದ ತಾಯಿಯನ್ನು ನಂಬದವರು ಎಂದಿಗೂ ಪಾಪಗಳ ಕ್ಷಮೆಯನ್ನು ಸ್ವೀಕರಿಸಲು ಸಾಧ್ಯವಿಲ್ಲ. ಇದು ಮಗನ ಕಾಲದ ಇತಿಹಾಸವನ್ನು ನೋಡಿದ ನಂತರ ನಾವು ಪಡೆಯಬಹುದಾದ ಮುಕ್ತಾಯವಾಗಿದೆ.
성자시대 그 모든 역사를 통해서 볼 때 말이죠. 새 언약의 진리를 가지시고 인류 인생들에게 죄사함을 주기 위해서 몇 번째 또 오신다고요?
ಹೊಸ ಒಡಂಬಡಿಕೆಯ ಸತ್ಯದೊಂದಿಗೆ ಮನುಕುಲಕ್ಕೆ ಪಾಪಗಳ ಕ್ಷಮೆಯನ್ನು ನೀಡಲು ಅವರು ಎರಡನೆಯ ಸಾರಿ ಬರುವರು ಎಂದು ಸತ್ಯವೇದವು ಹೇಳುವುದಿಲ್ಲವೇ?
두 번째 오실 때에도 그분의 이름에 의지하지 아니하고는 죄사함을 받을 수가 없다.
ಹೀಗೆ ಅವರ ಎರಡನೆಯ ಬರುವಿಕೆಯಲ್ಲಿ ನಾವು ಅವರ ಹೆಸರನ್ನು ಅವಲಂಬಿಸದ ಹೊರತು ಪಾಪಗಳ ಕ್ಷಮೆಯನ್ನು ಸ್ವೀಕರಿಸಲು ಸಾಧ್ಯವಿಲ್ಲ. ಹಾಗಾಗಿ ಪ್ರವಾದಿ ಯೆಶಾಯನ ಪ್ರಕಾರ ದೇವಜನರು ಯಾರ ಹೆಸರನ್ನು ತಿಳಿಯುವರು?
그래서 이사야 선지자는 내 백성은 누구 이름을 안다고요?
ದೇವಜನರು ದೇವರ ಹೆಸರನ್ನು ತಿಳಿದುಕೊಳ್ಳುತ್ತಾರೆ ಎಂದು ಬರೆಯಲಾಗಿದೆ.
내 이름을 알리라 했습니다.
그 사람들이 바로 죄 사함을 받을 자격이 있는 사람들입니다.
ಅವರು ಪಾಪಗಳ ಕ್ಷಮೆಯನ್ನು ಹೊಂದಲು ಯೋಗ್ಯರಾದವರು. ಸ್ವಾಮೀ ಸ್ವಾಮೀ ಎಂದು ಹೇಳುವುದರಿಂದ ನಾವು ನಮ್ಮ ಪಾಪಗಳು ಸ್ವಯಂಚಾಲಿತವಾಗಿ ಕ್ಷಮಿಸಲ್ಪಟ್ಟಿವೆ ಎಂದರ್ಥವಲ್ಲ.
무조건 주여 주여 한다고 해서 다 받는 죄 사함이 아니십니다. 그래서 마태복음 7장에도 예수님께서는 연거푸 거듭거듭 강조하셨습니다.
ಈ ಕಾರಣದಿಂದಲೇ ಯೇಸು ಇದನ್ನು ಮತ್ತಾಯನು 7ರಲ್ಲಿ ಪದೇ ಪದೇ ಒತ್ತಿ ಹೇಳಿದರು.
나더러 주여 주여 하는 자마다 천국에 다 들어갈 것이 아니에요.
ನನ್ನನ್ನು ಸ್ವಾಮೀ ಸ್ವಾಮೀ ಅನ್ನುವವರೆಲ್ಲರೂ ಪರಲೋಕರಾಜ್ಯದಲ್ಲಿ ಸೇರುವರೆಂದು ನೆನೆಸಬೇಡಿರಿ.
다만 하늘에 계신 내 아버지의 뜻대로 행하는 자라야 천국에 들어갈 수 있다라고 말이죠.
ಪರಲೋಕದಲ್ಲಿರುವ ನನ್ನ ತಂದೆಯ ಚಿತ್ತದಂತೆ ನಡೆಯುವವನೇ ಪರಲೋಕರಾಜ್ಯಕ್ಕೆ ಸೇರುವನು.
다시 말해서 천국은 죄를 가지고는 우리가 갈 수 없습니다.
ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ನಾವು ಪಾಪದೊಂದಿಗೆ ಪರಲೋಕರಾಜ್ಯವನ್ನು ಪ್ರವೇಶಿಸಲು ಸಾಧ್ಯವಿಲ್ಲ.
죄 사함을 받아야 됩니다.
ನಾವು ಪಾಪಗಳ ಕ್ಷಮೆಯನ್ನು ಸ್ವೀಕರಿಸಬೇಕು.
그러나 죄 많은 우리 인류 인생들이 우리의 어떤 노력과 우리의 공로로 다 씻을 수가 없는 것 아니겠습니까?
ಎಷ್ಟಾದರೂ ಪಾಪಧೀನ ಮನುಷ್ಯರಾದ ನಾವು ನಮ್ಮ ಸ್ವಂತ ಪ್ರಯತ್ನಗಳು ಮತ್ತು ಅರ್ಹತೆಗಳಿಂದ ಶುದ್ಧರಾಗಬಹುದೇ? ನಮಗೆ ಸಾಧ್ಯವಾಗದ ಕಾರಣ ಯಾವುದು ಅಗತ್ಯವಿದೆ?
없기 때문에 무엇이 필요한가?
ನಮ್ಮ ಪಾಪಗಳನ್ನು ಕ್ಷಮಿಸುವ ದೇವರ ವಾಗ್ದಾನದ ಅಗತ್ಯವಿದೆ.
하나님께서 그 죄를 용서해 주시겠다고 하는 이 사면장이 필요합니다. 그 사면장을 뭘로서 맺어놓으셨냐 하면 언약으로 만들어 놓으셨어요.
ದೇವರು ನಮ್ಮನ್ನು ಕ್ಷಮಿಸಲು ಏನನ್ನು ಬಳಸಿದರು? ಒಡಂಬಡಿಕೆಯ ಮೂಲಕ ಪಾಪಗಳನ್ನು ಕ್ಷಮಿಸಿದರು.
그 언약이 바로 누가복음 22장에 등장하고 있는 새 언약입니다.
ಆ ಒಡಂಬಡಿಕೆಯು ಲೂಕನು ಅಧ್ಯಾಯ 22ರಲ್ಲಿ ಉಲ್ಲೇಖಿಸಲಾದ ಹೊಸ ಒಡಂಬಡಿಕೆಯಾಗಿದೆ.
네. 그리고 또 그 언약을 이루게 하기 위해서 이 자는 많은 사람의 죄 사함을 위하여 흘리는 나의 피 곧 언약의 피라고 말씀하신 유월절이라는 그 진리가 반드시 그 속에 포함이 되어 있어야 되겠죠.
ಒಡಂಬಡಿಕೆಯನ್ನು ನೆರವೇರಿಸಲು ಪಸ್ಕದ ಸತ್ಯವು ಹೊಸ ಒಡಂಬಡಿಕೆಯಲ್ಲಿ ಒಳಗೊಂಡಿರಬೇಕೆಂದು ಸೂಚಿಸುತ್ತಾ ದೇವರು, ಇದು ಒಡಂಬಡಿಕೆಯ ರಕ್ತ, ಇದು ಪಾಪಗಳ ಕ್ಷಮೆಗಾಗಿ ಬಹು ಜನರಿಗೋಸ್ಕರ ಸುರಿಸಲ್ಪಡುವ ರಕ್ತ ಎಂದು ಹೇಳಿದರು.
이걸 가지고 하나님께서는 당신의 신분을 확정하신다는 말씀을 예레미야 우리 31장에서 확인을 해보도록 합시다.
ಹಾಗಾದರೆ ಯೆರೆಮೀಯನು 31 ತೆಗೆಯುತ್ತಾ ದೇವರು ತನ್ನ ಗುರುತನ್ನು ಸ್ಥಿರಪಡಿಸಲು ಇದನ್ನು ಬಳಸುತ್ತಾರೆ ಎಂದು ನಾವು ದೃಢಪಡಿಸಿಕೊಳ್ಳೋಣ.
예레미야 31장 31절의 말씀 보도록 합시다.
ಯೆರೆಮೀಯನು ಅಧ್ಯಾಯ 31 ವಚನ 31 ನೋಡೋಣ. ಯೆಹೋವನು ಇಂತೆನ್ನುತ್ತಾನೆ, ಇಗೋ, ನಾನು ಇಸ್ರಾಯೇಲ್ ವಂಶದವರೊಂದಿಗೂ ಯೆಹೂದ ವಂಶದವರೊಂದಿಗೂ ಹೊಸದಾಗಿರುವ ಒಂದು ಒಡಂಬಡಿಕೆಯನ್ನು ಮಾಡಿಕೊಳ್ಳುವ ದಿನಗಳು ಬರುವವು.
나 여호와가 말하노라. 보라, 날이 이르리니 내가 이스라엘 집과 유다 집에 뭘 세운다고요? 새 언약을 세우리라. 자, 여호와께서 분명히 말씀하시기를 새 언약을 세우는 사람을 보면 그가 누군 줄 알라고요?
ಹೊಸ ಒಡಂಬಡಿಕೆಯನ್ನು ಮಾಡಿಕೊಳ್ಳುವವರನ್ನು ನಾವು ನೋಡಿದಾಗ ಕರ್ತನಾದ ಗುರುತನ್ನು ತಿಳಿದುಕೊಳ್ಳಬೇಕು ಎಂದು ಯೆಹೋವನು ಸ್ಪಷ್ಟವಾಗಿ ಹೇಳಿದರು. ಅವರು ಯಾರು?
이는 곧 하나님이십니다.
ಅವರು ದೇವರು.
새 언약은 내가 세우겠다 하고 약속을 하셨고 예언을 하셨기 때문에.
ಅದೇಕೆಂದರೆ ದೇವರು ಹೊಸ ಒಡಂಬಡಿಕೆಯನ್ನು ಸ್ಥಾಪಿಸುವೆನು ಎಂದು ವಾಗ್ದಾನ ಮಾಡಿ ಪ್ರವಾದಿಸಿದರು.
그럼 성부시대 여호와 하나님 우리가 삼위로 본다면 성자시대 누구십니까?
ಹಾಗಾದರೆ ನಾವು ತ್ರಯೇಕತ್ವವನ್ನು ಪರಿಗಣಿಸಿದರೆ ತಂದೆ ಕಾಲದ ಯೆಹೋವ ದೇವರು ಮಗನ ಕಾಲದಲ್ಲಿ ಏನಾಗಿದ್ದರು? ಯೇಸು ಮತ್ತು ಪವಿತ್ರಾತ್ಮನ ಕಾಲದಲ್ಲಿ ಯೇಸು ಯಾರಾಗಿದ್ದರು?
예수님이시고 성령시대 누구십니까?
ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರು.
안상홍님이십니다. 예.
ವಚನ 32ರೊಂದಿಗೆ ಮುಂದುವರಿಸೋಣ.
32절에 계속
ಈ ಒಡಂಬಡಿಕೆಯು ನಾನು ಇವರ ಪಿತೃಗಳನ್ನು ಕೈಹಿಡಿದು ಐಗುಪ್ತದೇಶದೊಳಗಿಂದ ಕರೆತಂದಾಗ ಅವರ ಸಂಗಡ ಮಾಡಿಕೊಂಡ ಒಡಂಬಡಿಕೆಯಂಥದಲ್ಲ.
나 여호와가 말하노라. 이 언약은 내가 그들의 열조의 손을 잡고 애굽 땅에서 인도하여 내던 날에 세운 것과 같이 아니할 것은 내가 그들의 남편이 되었어도 그들이 내 언약을 파하였음이니라.
ನಾನು ಅವರಿಗೆ ಪತಿಯಾಗಿದ್ದರೂ ಆ ನನ್ನ ಒಡಂಬಡಿಕೆಯನ್ನು ಅವರು ಮೀರಿದರಷ್ಟೇ. ಯೆಹೋವನು ಇಂತೆನ್ನುತ್ತಾನೆ, ಆ ದಿನಗಳು ಬಂದ ಮೇಲೆ ನಾನು ಇಸ್ರಾಯೇಲ್ ವಂಶದವರೊಂದಿಗೆ ಮಾಡಿಕೊಳ್ಳುವ ಒಡಂಬಡಿಕೆಯು ಹೀಗಿರುವುದು, ನನ್ನ ಧರ್ಮೋಪದೇಶವನ್ನು ಅವರ ಅಂತರಂಗದಲ್ಲಿ ಇಡುವೆನು, ಅವರ ಹೃದಯದೊಳಗೆ ಅದನ್ನು ಬರೆಯುವೆನು.
나 여호와가 말하노라. 그러나 그날 후에 내가 이스라엘 집에 세울 언약은 이러하니 곧 내가 나의 법을 그들의 속에 두며 그 마음에 기록하여 나는 그들의 하나님이 되고 그들은 내 백성이 될 것이라.
ನಾನು ಅವರಿಗೆ ದೇವರಾಗಿರುವೆನು, ಅವರು ನನಗೆ ಪ್ರಜೆಯಾಗಿರುವರು. ನೆರೆಹೊರೆಯವರು ಅಣ್ಣತಮ್ಮಂದಿರು ಒಬ್ಬರಿಗೊಬ್ಬರು ಯೆಹೋವನ ಜ್ಞಾನವನ್ನು ಪಡೆಯಿರಿ ಎಂದು ಇನ್ನು ಮೇಲೆ ಬೋಧಿಸಬೇಕಾಗಿರುವುದಿಲ್ಲ. ಚಿಕ್ಕವರು ಮೊದಲುಗೊಂಡು ದೊಡ್ಡವರ ತನಕ ಎಲ್ಲರೂ ನನ್ನ ಜ್ಞಾನವನ್ನು ಪಡೆದಿರುವರು.
그들이 다시는 각기 이웃과 형제를 가르쳐 이르기를 너는 여호와를 알라 하지 아니하리니 이는 작은 자로부터 큰 자까지 다 나를 앎이라.
ನಾನು ಅವರ ಅಪರಾಧವನ್ನು ಕ್ಷಮಿಸಿ. ಪಾಪಗಳ ಕ್ಷಮೆಯನ್ನು ಕೊಡುವವರು ದೇವರು.
내가 그들의 죄악을 어떻게 한다고요?
ದೇವರು ಅವರ ದುಷ್ಟತನವನ್ನು ಕ್ಷಮಿಸುವರು.
사하고 죄 사함을 주시는 분은 하나님이십니다.
ಅವರ ಪಾಪವನ್ನು ನನ್ನ ನೆನಪಿಗೆ ಎಂದಿಗೂ ತರುವುದಿಲ್ಲ. ಇದು ಯೆಹೋವನ ನುಡಿ.
하나님께서 그들의 죄악을 사하고 다시는 그 죄를 기억지 아니하리라. 여호와의 말이니라 하였습니다. 그럼 성부 시대는 여호와 이름으로 죄사함이 이루어졌다면 성자 시대는 예수 그리스도의 이름으로 육체를 입고 이 땅에 비록 오셨어도 그 이름을 통해서 모든 죄가 사해지고 누구든지 그를 믿는 사람들이 죄 사함을 다 받도록 하나님께서 그리 정해 놓으셨습니다.
ತಂದೆ ಕಾಲದಲ್ಲಿ ಪಾಪಗಳ ಕ್ಷಮೆಯನ್ನು ಯೆಹೋವನ ಹೆಸರಿನಲ್ಲಿ ನೀಡಲಾಯಿತು, ಆದರೆ ಮಗನ ಕಾಲದಲ್ಲಿ ಅದನ್ನು ಯೇಸುಕ್ರಿಸ್ತನ ಹೆಸರಿನಲ್ಲಿ ನೀಡಲಾಗಿದೆ. ಅವರು ಈ ಭೂಮಿಗೆ ಶರೀರದಲ್ಲಿ ಬಂದಿದ್ದರೂ ದೇವರು ತನ್ನ ಹೆಸರಿನ ಮೂಲಕ ಎಲ್ಲಾ ಪಾಪಗಳನ್ನು ಕ್ಷಮಿಸುತ್ತಾರೆ ಮತ್ತು ಅವರನ್ನು ನಂಬುವ ಯಾರಾದರೂ ಪಾಪಗಳ ಕ್ಷಮೆಯನ್ನು ಪಡೆಯುತ್ತಾರೆ.
그러면 이 마지막 성령 시대는 어떨까요?
ಹಾಗಾದರೆ ಪವಿತ್ರಾತ್ಮನ ಈ ಕಾಲದ ಕುರಿತು ಏನಾಗಿದೆ? ನಮಗೆ ಪಾಪಗಳ ಕ್ಷಮೆಯನ್ನು ಯಾರು ಕೊಡುತ್ತಾರೆ?
성령 시대는 과연 누가 우리에게 죄 사함을 주시나? 여러분, 죄 사함 누구를 통해서 받았습니까?
ಸದಸ್ಯರೇ, ಯಾರ ಮೂಲಕ ನೀವು ಪಾಪಗಳ ಕ್ಷಮೆಯನ್ನು ಪಡೆದಿದ್ದೀರಿ?
언약하신 하나님께서 우리에게 죄사함을 주셨습니다.
ನಮ್ಮೊಂದಿಗೆ ಒಡಂಬಡಿಕೆಯನ್ನು ಮಾಡಿಕೊಂಡ ದೇವರು ನಮಗೆ ಪಾಪಗಳ ಕ್ಷಮೆಯನ್ನು ಕೊಟ್ಟಿದ್ದಾರೆ.
근데 뭘 가지고 죄사함을 주셨냐 하면 하나님께서 약속하신 유월절 새 언약 진리를 통해서 모두에게 죄사함 허락하지 않았습니까?
ಎಷ್ಟಾದರೂ ದೇವರು ತಾನು ವಾಗ್ದಾನ ಮಾಡಿದ ಹೊಸ ಒಡಂಬಡಿಕೆಯ ಪಸ್ಕದ ಸತ್ಯದ ಮೂಲಕ ಎಲ್ಲರಿಗೂ ಪಾಪಗಳ ಕ್ಷಮೆಯನ್ನು ನೀಡಲಿಲ್ಲವೇ?
유월절 새 언약 진리를 우리 자녀들에게 깨우쳐 주시고 가르쳐 주신 이가 누구십니까?
ಹೊಸ ಒಡಂಬಡಿಕೆಯ ಪಸ್ಕದ ಸತ್ಯವನ್ನು ನಮಗೆ ತಿಳಿಸಿದವರು ಮತ್ತು ಕಲಿಸಿದವರು ಯಾರು?
그리스도 하늘아버지 안상홍 하나님, 또 아버지와 더불어서 누가 등장하신다고요?
ಪರಲೋಕದ ತಂದೆ ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರು ಮತ್ತು ಅವರೊಂದಿಗೆ ಯಾರು ಕಾಣಿಸಿಕೊಳ್ಳುತ್ತಾರೆ ಎಂದು ಹೇಳಲಾಗಿದೆ. ಆತ್ಮನ ಮದಲಗಿತ್ತಿಯಾದ ನಮ್ಮ ಪರಲೋಕದ ತಾಯಿ ಹೊಸ ಯೆರೂಸಲೇಮ್.
성령의 신부 되신 새 예루살렘 우리 하나님. 성령과 신부께서 그래서 모든 인류 인생들에게 뭘 주시겠다고 했습니까?
ಆತ್ಮನು ಮದಲಗಿತ್ತಿ ಇಡೀ ಮನುಕುಲಕ್ಕೆ ಏನನ್ನು ಕೊಡುತ್ತಾರೆ ಎಂದು ಹೇಳಿದರು? ಅವರು ಜೀವವನ್ನು, ಅಂದರೆ ನಿತ್ಯ ಜೀವವನ್ನು ಕೊಡುವುದಾಗಿ ವಾಗ್ದಾನ ಮಾಡಿದರು.
생명, 즉 영생을 주시겠다고 했습니다. 성령과 신부에 대한 믿음을 갖지 못한 사람들은 죄사함에 나아가지도 못할 뿐 아니라 영생 절대 얻을 수 없습니다.
ಆತ್ಮನು ಮದಲಗಿತ್ತಿ ಮೇಲೆ ನಂಬಿಕೆಯಿಲ್ಲದವರು ಪಾಪಗಳ ಕ್ಷಮೆ ಮತ್ತು ನಿತ್ಯ ಜೀವವನ್ನು ಎಂದಿಗೂ ಸ್ವೀಕರಿಸಲು ಸಾಧ್ಯವಿಲ್ಲ.